ಹೆಲೋ ಫ್ರೆಂಡ್ಸ್, ನಾವು ಇವತ್ತು ಪ್ರಬಂಧ ರಚನೆ ಬಗ್ಗೆ ನೋಡೋಣ, ಓಕೆನಾ? ಸೊ ಪ್ರಬಂಧದಲ್ಲಿ ಪೀಠಿಕೆ ಇರಬೇಕು, ವಿಷಯದ ವಿವರಣೆ ಇರಬೇಕು, ಮತ್ತು ಉಪಸಂಹಾರನೂ ಇರಬೇಕು. ಆದರೆ ಯಾವುದು ಟೈಟಲ್ ಹಾಕುವಂತಿಲ್ಲ, ನಾವು ಆ ರೀತಿ ಬರಿಬೇಕು, ಓಕೆನಾ? ನಾವು ಇಲ್ಲಿ ಪ್ರಬಂಧಕ್ಕಾಗಿ ಆಯ್ಕೆ ಮಾಡಿಕೊಂಡಂತಹ ವಿಷಯ ಹವ್ಯಾಸಗಳು ಅಂಥೇಳಿ ತೊಗೊಂಡಿದ್ದೀವಿ, ಓಕೆನಾ? ಸೊ ಹೀಗೆ ಬರ್ತಕ್ಕಂಥ ಎಕ್ಸಾಮ್ಸ್ಗಳಲ್ಲಿ ಪತ್ರಲೇಖನ ಎಷ್ಟು ಇಂಪಾರ್ಟೆಂಟೋ ಅಷ್ಟೇ ಇಂಪಾರ್ಟೆಂಟು ಪ್ರಬಂಧ ಕೂಡ. ಇದರೂ ಕೂಡ ಐದು ಮಾರ್ಕ್ಸಿಗೆ ಕಂಪಲ್ಸರಿ ಎಕ್ಸಾಮಲ್ಲಿ ಬಂದೇ ಬರುತ್ತೆ, ಓಕೆನಾ? ಸೊ ಹಾಗಾಗಿ ಇವತ್ತು ನಾವು ಹವ್ಯಾಸಗಳ ಬಗ್ಗೆ ಪ್ರಬಂಧವನ್ನು ನೋಡೋಣ. ನೋಡಿ, ಬಿಡುವಿನ ವೇಳೆಯನ್ನು ಉಪಯುಕ್ತವಾಗಿ ಬಳಸಲು ಅನೇಕರು ಅನೇಕ ಚಟುವಟಿಕೆಗಳನ್ನು ಹೊಂದಿರುತ್ತಾರೆ. ಇದಕ್ಕೆ ಹವ್ಯಾಸಗಳು ಎಂದು ಕನ್ನಡದಲ್ಲಿಯೂ ಹಾಬಿ ಎಂದು ಇಂಗ್ಲೀಷ್ನಲ್ಲಿಯೂ ಕರೆಯುತ್ತಾರೆ, ಓಕೆನಾ? ಹವ್ಯಾಸಗಳು ಅಂತ ಅನ್ನೋದು ಒಂದು ಚಟುವಟಿಕೆಯಾಗಿದೆ. ಇದು ನಾವು ಮೈಗೂಡಿಸಿಕೊಂಡಂತೆ ಇರುತ್ತೆ, ಓಕೆನಾ? ಯಾರ್ಯಾರ್ದು ಹವ್ಯಾಸಗಳು ಬೇರೆ ಬೇರೆ ರೀತಿಯಲ್ಲಿ ಇರಬಹುದು, ಅವರ ಅನುಕೂಲಕ್ಕೆ ತಕ್ಕಂತೆ ಅವರ ಅಭಿರುಚಿಗೆ ತಕ್ಕಂತೆ ಹವ್ಯಾಸಗಳು ಇರ್ತವೆ, ಓಕೆನಾ? ಸೊ ನೆಕ್ಸ್ಟ್, ಬಿಡುವಿನ ವೇಳೆಯನ್ನು ಸಾರ್ಥಕವಾಗಿ ಬಳಸಿಕೊಳ್ಳುವುದು ಎಂದರೇನು? ನಮಗೆ ಶ್ರಮವೆನ್ನಿಸದೆ ಆನಂದದಾಯಕವಾದ ನಾವು ಇಷ್ಟಪಡುವ ಯಾವುದೇ ಚಟುವಟಿಕೆಯನ್ನು ಅನುಸರಿಸುವುದು. ನೋಡಿ, ಹಾಬಿ ಅಂತಂದರೆ ಯಾವ ರೀತಿ ಇರ್ತದಪ್ಪ ಅದು ಅಂತಂತಂದರೆ ನಮಗೆ ಶ್ರಮನೂ ಇರೋದಿಲ್ಲ, ಅದರಿಂದ ನಮಗೆ ಆನಂದವನ್ನು ಸಿಗ್ತಾ ಇರುತ್ತೆ, ಅದು ನಮಗೆ ಇಷ್ಟವಾದಂತಹ ಕೆಲಸ ಆಗಿರುತ್ತೆ, ಓಕೆನಾ? ಇಲ್ಲಿ ಶ್ರಮ ಪರಿಶ್ರಮ ಎರಡು ಇರಬಹುದು, ಆದರೆ ಅದರಿಂದ ನಮಗೆ ದೊರೆಯುವುದು ಆನಂದ, ಓಕೆನಾ? ಉತ್ಸಾಹ. ಎಷ್ಟೋ ವೇಳೆ ಶ್ರಮವಿಲ್ಲದೆ ಕುರ್ಚಿ ಮೇಲೆ ಫ್ಯಾನ್ ಕೆಳಗೆ ಕುಳಿತು ಮಾಡುವ ಕೆಲಸವು ಶ್ರಮದಾಯಕವೆನ್ನಿಸಿ ಬೇಸರ ತರುವಂತಹುದು ಎನ್ನಿಸಬಹುದು. ನೋಡಿ, ಕೆಲವೊಂದು ಆಫೀಸ್ಗಳಲ್ಲಿ ಮಾಡ್ತಕ್ಕಂತಹ ವರ್ಕ್ಗಳು ನಮಗೆ ಶ್ರಮ ಎನ್ನಿಸಬಹುದು ಅಂತಂತಂದರೆ ಆರಾಮ್ ಕುರ್ಚಿ ಮೇಲೆ ಕೂತ್ಕೊಂಡು, ಫ್ಯಾನ್ ಕೆಳಗೆ ಕೂತ್ಕೊಂಡು ಬರೀ ಸೈನ್ ರುಜು ಮಾಡೋದು ಕೂಡ ಕೆಲವೊಂದು ಸರಿ ತಲೆಬೇನೆ ಎನಿಸುತ್ತದೆ. ಯಾಕಪ್ಪ ಅಂತಂತಂದರೆ ಅದು ನಮಗೆ ಇಷ್ಟವಾಗಿ ಇರೋದಿಲ್ಲ, ಬೇಸರವನ್ನು ತಂದುಕೊಡುತ್ತೆ. ಇದು ಮಾಡಲೇಬೇಕು ಅಂತೇಳಿ ರಿಸ್ಟ್ರಿಕ್ಷನ್ಸ್ ಇರುತ್ತಲ್ಲ, ಅದು ನಮಗೆ ಹಾಬಿ ಆಗಿರೋದಿಲ್ಲ, ಅದು ಕೆಲಸ ಆಗಿರುತ್ತೆ. ಸೊ ಅಂಥದ್ದು ಕೂಡ ನಮಗೆ ಕಷ್ಟ ಅಂತ ಅನಿಸ್ಬೋದು. ಅಷ್ಟು ಸರಳ ಕೆಲಸ ಕೂಡ ನಮಗೆ ಕಷ್ಟ ಅನಿಸ್ಬೋದು, ಅದು ಹಾಬಿ ಆಗಿರೋದಿಲ್ಲ. ಕೆಲವೊಂದು ಕಷ್ಟದ ಕೆಲಸಗಳು ಕೂಡ ನಮಗೆ ಇಷ್ಟ ಆಗ್ತಿತ್ತು ಅಂತಂದರೆ ಅದು ಹಾಬಿ ಅಂತ ಆಗುತ್ತೆ. ಓಕೆನಾ? ನೆಕ್ಸ್ಟ್, ಇದು ನಮ್ಮ ಮನಪ್ರವೃತ್ತಿಗೆ ಸಂಬಂಧಿಸಿದ ವಿಷಯ. ಹಾಬಿಗಳನ್ನು ವರ್ಗೀಕರಿಸುವುದು, ಪಟ್ಟಿ ಮಾಡುವುದು ಅಸಾಧ್ಯ. ಜಗತ್ತಿನ ಯಾವುದೇ ಕ್ಷೇತ್ರ, ಯಾವುದೇ ಕೆಲಸ ಇದಕ್ಕೆ ಹೊರತಲ್ಲ. ಅಂತಂತಂದರೆ ಇವಾಗ ಮಾಡ್ತಕ್ಕಂತಹ ಪ್ರತಿಯೊಂದು ಕೆಲಸವೂ ಕೂಡ ಈ ಹಾಬಿಯಲ್ಲಿನೇ ಬರ್ತವೆ. ಅವು ಕೆಲಸ ಆದರೂ ಸರಿಯೇ, ಅಥವಾ ಒಂದು ಮಾತುಕತೆ ಆದರೂ ಸರಿಯೇ, ಒಂದು ಚಟುವಟಿಕೆ ಆದರೂ ಸರಿಯೇ, ಏನೇ ಒಂದು ಪ್ರತಿ ಒಂದು ವಿಷಯ ಕೂಡ ಏನಾಗಿರುತ್ತೆ ಅಂತಂತಂದರೆ ಈ ಹವ್ಯಾಸಗಳು ಅನ್ನೋದ್ರ ಪಟ್ಟಿಯಲ್ಲಿಯೇ ಬರುತ್ತೆ. ಕೆಲವೊಬ್ಬರಿಗೆ ಇವಾಗ ನಾನೇನು ಹೇಳಿದೆ, ಕುರ್ಚಿ ಮೇಲೆ ಕೂತ್ಕೊಂಡು ಸೈನ್ ಮಾಡೋದು ಬೇಸರ ಅಂತ ಇದೆ, ಆದರೆ ಕೆಲವೊಬ್ಬರಿಗೆ ಅದೇ ಹಾಬಿಯಾಗಿರುತ್ತೆ. ಓಕೆನಾ? ಕೆಲವೊಬ್ರದ್ದು ಒಂದಾದರೆ ಕೆಲವೊಬ್ರದ್ದು ಇನ್ನೊಂದಾಗಿರುತ್ತೆ. ಸೊ ಹಾಗಾಗಿ ಪ್ರತಿಯೊಂದು ಚಟುವಟಿಕೆ ಕೂಡ ಇಲ್ಲಿ ಏನಾಗುತ್ತೆ, ಹವ್ಯಾಸಗಳ ಪಟ್ಟಿಗೆ ಸೇರಿರುತ್ತೆ ಅಂತ ಹೇಳ್ಬೋದು. ಹವ್ಯಾಸ ಚಟುವಟಿಕೆಯಾದರೂ ನಮಗೆ ವಿಶ್ರಾಂತಿ ನೀಡಬಲ್ಲದು. ಓಕೆನಾ? ನಮ್ಮ ಅನುಕೂಲಕ್ಕಾಗಿ ಹವ್ಯಾಸಗಳನ್ನು ಅ ಸಂಗ್ರಹಿಸುವುದು, ಆ ಸಂಚರಿಸುವುದು, ಈ ಕೆಲಸ ಮಾಡುವುದು, ಈ ರೀತಿಯಾಗಿ ಮೂರು ಎಂದು ವರ್ಗೀಕರಿಸೋಣ. ಈ ರೀತಿಯಾಗಿ ಮೂರು ವಿಧಗಳಲ್ಲಿ ನಾವು ವರ್ಗೀಕರಿಸೋಣ. ಓಕೆನಾ? ಅದರಲ್ಲಿ ಇಷ್ಟು ವಿಧ ಅಷ್ಟು ವಿಧ ಅಂತೇಳಿ ಏನೂ ಇಲ್ಲ. ಆದರೆ ನಮ್ಮ ಅಧ್ಯಯನಕ್ಕಾಗಿ, ನಮ್ಮ ತಿಳುವಳಿಕೆಗಾಗಿ ನಾವೇನು ಮಾಡೋಣ, ಇಲ್ಲಿ ಮೂರು ವಿಧಗಳಲ್ಲಿ ಅವುಗಳನ್ನು ವಿಂಗಡಿಸ್ಕೊಂಡು ನೋಡೋಣ. ಯಾವ್ಯಾವುದು? ಸಂಗ್ರಹಿಸುವುದು, ಸಂಚರಿಸುವುದು ಮತ್ತು ಕೆಲಸ ಮಾಡುವುದು. ನೋಡಿ, ಮೊದಲ ವರ್ಗದಲ್ಲಿ ಯಾವ್ದು ಬರುತ್ತೆ? ಮೊದಲ ವರ್ಗದಲ್ಲಿ ಅಂಚೆ ಚೀಟಿ, ನಾಣ್ಯ, ವಿವಿಧ ರೀತಿಯ ಪೆನ್ಗಳು, ಬೆಲೆ ಬಾಳುವ ಹರಳುಗಳು, ಪ್ರಾಚೀನ ವಸ್ತುಗಳು ಇತ್ಯಾದಿಗಳನ್ನು ಸೇರಿಸಬಹುದು. ಸಂಗ್ರಹಿಸುವುದು ಅಂತಂದರೆ ಸಾಕಷ್ಟು ಸಂಗ್ರಹಣೆಗಳು ಬರ್ತವೆ. ಕೆಲವೊಬ್ಬರಿಗೆ ಹುಡುಗಿಯರಿಗೆ ಜಾಸ್ತಿ ಬಳೆಗಳನ್ನು ಸಂಗ್ರಹಿಸುವುದು, ಕಿವಿ ಓಲೆಗಳನ್ನು ಸಂಗ್ರಹಿಸುವುದು, ಹಣೆ ಬೊಟ್ಟುಗಳನ್ನು ಸಂಗ್ರಹಿಸುವುದು ಈ ರೀತಿ ಬರುತ್ತೆ. ಮತ್ತು ಕೆಲವೊಬ್ಬರಿಗೆ ಲೇಖಕರಿಗೆ ಇವುಗಳಿಗೆ ಕೆಲವೊಂದು ಬರಹಗಳನ್ನು ಸಂಗ್ರಹಿಸುವುದು ಈ ರೀತಿ ಇರುತ್ತೆ. ಮತ್ತು ಕೆಲವೊಬ್ಬರಿಗೆ ಏನಿರುತ್ತೆ ಅಂತಂದರೆ ಹಳೆ ಕಾಲದ ನಾಣ್ಯಗಳನ್ನು, ಹಳೆಯ ಕಾಲದ ನೋಟುಗಳನ್ನು ಸಂಗ್ರಹಿಸುವುದು. ಮತ್ತು ಶಿಲ್ಪಕಾರರಿಗೆ ಏನಿರುತ್ತೆ, ಹಳೆಯ ಮೂರ್ತಿಗಳನ್ನು ಸಂಗ್ರಹಿಸುವುದು. ಈ ರೀತಿ ಅವರ ಇಷ್ಟಕ್ಕೆ ಸಂಬಂಧಿಸಿದಂತೆ. ಓಕೆನಾ? ಇದು ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ ಹಾಬಿ, ಹವ್ಯಾಸಗಳ ಬಗ್ಗೆ ನಾವು ಮಾತಾಡ್ತಿದ್ವಲ್ಲ, ಸೊ ಅವರವರ ಇಷ್ಟಕ್ಕೆ ಸ ಪ ಬಂದಂತೆ ಅವರು ತಮ್ಮ ಇಷ್ಟಕ್ಕೆ ಇಷ್ಟವಾದಂಥ ವಸ್ತುಗಳನ್ನು ಸಂಗ್ರಹಣೆ ಮಾಡ್ತಕ್ಕಂಥದ್ದು. ಓಕೆ, ಇದರಲ್ಲಿ ಸಾಕಷ್ಟು ವಿಷಯಗಳು ಬರ್ತವೆ. ನೆಕ್ಸ್ಟ್ ಎರಡನೇ ವರ್ಗದಲ್ಲಿ ಏನು ಬರುತ್ತಪ್ಪ ಅಂತಂತಂದರೆ ಹೊರ ಸಂಚಾರ, ಗಾಳಿ ಸಂಚಾರ, ಪರ್ವತಾರೋಹಣ, ಜಲಯಾನ, ವಾಯುಯಾನ, ಪ್ರವಾಸ, ಪ್ರಾಣಿ ಪಕ್ಷಿ ವೀಕ್ಷಣೆ ಇಂತಹ ಹಲವು ಚಟುವಟಿಕೆಗಳನ್ನು ಸೇರಿಸಬಹುದು. ನೋಡಿ, ಹೊರ ಸಂಚಾರ ಎರಡನೇದು ಏನು ತೊಗೊಂಡಿವಿ ಅನ್ನೋ ಟಾಪಿಕ್ಕು ಸಂಚರಿಸುವುದು ಅಂತ ತೊಗೊಂಡಿವಿ. ಇದರಲ್ಲೂ ಕೂಡ ಸಾಕಷ್ಟು ವಿಷಯಗಳು ಬರ್ತವೆ. ಕೆಲವೊಬ್ಬರಿಗೆ ಟೂರಿಸಮ್ ಅಂತಂದರೆ ತುಂಬಾ ಇಷ್ಟ ಇರುತ್ತೆ, ಅದರಲ್ಲಿಯೂ ಕೂಡ ಕೆ ವಿಧಗಳು ಸಾಕಷ್ಟು ಬರ್ತವೆ. ಕೆಲವೊಬ್ಬರಿಗೆ ಜಲ ಸಂಚಾರನೇ ಜಾಸ್ತಿ ಇಷ್ಟ ಇರುತ್ತೆ, ಕೆಲವೊಬ್ಬರಿಗೆ ವಾಯು ಸಂಚಾರ ಜಾಸ್ತಿ ಇಷ್ಟ ಇರುತ್ತೆ, ಕೆಲವೊಬ್ಬರಿಗೆ ಪರ್ವತಗಳನ್ನು ಹತ್ತೋ ಹಾಬಿ ಜಾಸ್ತಿ ಇರುತ್ತೆ. ಈ ರೀತಿ ಕೆಲವೊಬ್ಬರಿಗೆ ಪಕ್ಷಿಗಳನ್ನು, ವಿವಿಧ ಬಗೆ ಬಗೆಯ ಪಕ್ಷಿಗಳ ವೀಕ್ಷಣೆ ಮಾಡ್ತಕ್ಕಂಥದ್ದು ತುಂಬಾ ಇಷ್ಟ ಇರುತ್ತೆ. ಸೊ ಹಾಗಾಗಿ ಈ ಎರಡನೇ ವರ್ಗದಲ್ಲಿ ಈ ವಿಷಯಗಳನ್ನು ನಾವು ತಗೊಳ್ಳೋಣ. ಓಕೆ, ಮೂರನೇ ವರ್ಗದಲ್ಲಿ ಏನಪ್ಪ ಅಂತಂತಂದರೆ ಕೆಲಸ ಮಾಡೋದು ಅಂತಂದರೆ ಸಾಕಷ್ಟು ಕೆಲಸಗಳು ಬರ್ತವೆ, ಇದೇ ಅಂತೇಳಿ ನಾವು ತಗೊಳ್ಳೋಕ್ಕೆ ಸಾಧ್ಯನೇ ಆಗುವುದಿಲ್ಲ. ಓಕೆನಾ? ವಿಷಯಗಳು ಇದು ಹವ್ಯಾಸ ಅನ್ನೋದು ಎಷ್ಟು ದೊಡ್ಡದಪ್ಪ ವಿಷಯ ಅಂತಂತಂದರೆ ನಾವು ಇದ್ರ ಬಗ್ಗೆ ಎಷ್ಟು ಬರೆದ್ರೂ ಕಮ್ಮಿನೇ. ಆದರೆ ನಮಗೆ ಲಿಮಿಟೆಡಾಗಿ ಮುಖ್ಯವಾದಂತಹ ಹೈಲೈಟ್ ಮಾಡಬೇಕಾಗಿರುತ್ತೆ ವಿಷಯವನ್ನು. ಓಕೆನಾ? ಯಾವುದು ಮುಖ್ಯವಾಗಿರುತ್ತೆ ಅಥವಾ ನಮ್ಮ ನಾಲೆಜಿಗೆ ತಕ್ಕಂತೆಯೇ ಅಲ್ಲಿ ಬರಿಬೇಕಾಗಿರುತ್ತೆ. ಇವಾಗ ಹತ್ತನೇ ವರ್ಗದ ವಿದ್ಯಾರ್ಥಿ ಅಂತಂತಂದರೆ ಅದಕ್ಕೆ ಸಂಬಂಧಿಸಿದಷ್ಟೇ ಇಂತಿಷ್ಟು ಅಂತ ಬರೆದ್ರೆ ಸಾಕು. ಈ ಹವ್ಯಾಸಗಳ ಬಗ್ಗೆ ಒಂದು ಪುಸ್ತಕ, ಎರಡು ಪುಸ್ತಕ, ಮೂರು ಪುಸ್ತಕ, ಎಷ್ಟು ಪುಸ್ತಕ ಬರೆದು ಕೂಡ ಕಮ್ಮಿನೇ ಆಗುತ್ತೆ. ಅಷ್ಟು ಡೀಪಾಗಿ ಅಷ್ಟು ನೀಟಾಗಿ ಬರೆಯೋ ಅವಶ್ಯಕತೆ ಇರೋದಿಲ್ಲ. ಇಲ್ಲಿ ನಮಗೆ ಒಂದು ಪೇಜ್ ಅಷ್ಟು ಬರೆದ್ರೆ ಸಾಕು. ಸೊ ಹಾಗಾಗಿ ಮೂರನೇ ವರ್ಗದಲ್ಲಿ ಏನು ಬರುತ್ತಪ್ಪ ಅಂತಂದರೆ ಅಡುಗೆ ಮಾಡುವುದು, ಕಸೂತಿ ಹಾಕುವುದು, ಬರೆಯುವುದು, ಓದುವುದು, ಹೀಗೆ ಹತ್ತು ಹಲವು ಇತ್ಯಾದಿ ಹಲವು ಚಟುವಟಿಕೆಗಳನ್ನು ನಾವಿಲ್ಲಿ ಸೇರಿಸಬಹುದು. ಕೆಲಸ ಮಾಡುವುದು ಅಂತಂದರೆ ನೀವು ಯಾವುದೋ ಕೆಲಸವನ್ನು ನೀವು ತಗೋಬಹುದು. ಓಕೆನಾ? ಪ್ರತಿಯೊಂದು ಇವಾಗ ಕೆಲವರು ಕಟ್ಟಿಗೆ ಕೆತ್ತುವುದು, ಇದು ಅವ್ರದ್ದು ಹವ್ಯಾಸ ಆಗಿರ್ಬೋದು. ಈ ಪ್ರತಿಯೊಬ್ಬರು ಮಡಿಕೆ ಮಾಡೋದು, ಇದು ಒಬ್ರದ್ದು ಹವ್ಯಾಸ ಆಗಿರ್ಬೋದು, ಒಬ್ರದ್ದು ವೃತ್ತಿ ಜೀವನ ಆಗಿರ್ಬೋದು. ಕೆಲವೊಬ್ಬರು ವಿವಿಧ ರೀತಿಯ ಮಣ್ಣಿನ ವಸ್ತುಗಳನ್ನು ತಯಾರಿ ಮಾಡ್ತಾರೆ, ಕೆಲವೊಬ್ಬರು ಮಾರಾಟಕ್ಕಾಗಿ ತಯಾರು ಮಾಡ್ತಾರೆ. ಆದರೆ ಇನ್ನು ಕೆಲವೊಬ್ಬರು ಅವ್ರದ್ದು ಹವ್ಯಾಸನೇ ಅದೇ ಆಗಿರುತ್ತೆ. ಅದು ಕೆಲವೊಬ್ಬರಿಗೆ ಕೆಲಸ ಆದರೂ ಕೂಡ ಇನ್ನೊಬ್ಬರಿಗೆ ಹವ್ಯಾಸ ಆಗಿರುತ್ತೆ. ಸೊ ಹಾಗಾಗಿ ಈ ಕೆಲಸ ಅಂದರೂ ಕೂಡ ಇದರಲ್ಲಿ ಕೂಡ ಸಾಕಷ್ಟು ಬರ್ತವೆ. ಇವಾಗ ಅಡುಗೆ ಚಾನಲ್ಗಳನ್ನೇ ತೆಗೆದಿದ್ದಾರೆ, ಓಕೆನಾ. ಟಿ ವಿಗಳಲ್ಲಿ ಕೂಡ ಬರುತ್ತೆ, ಮೊಬೈಲ್ಗಳಲ್ಲಿ ಕೂಡ ಬರುತ್ತೆ, ಹತ್ತು ಹಲವು ಚಾನಲ್ಗಳು ಕೂಡ ಬರುತ್ತೆ, ಬೇರೆ ಬೇರೆ ವೆಬ್ಸೈಟ್ಗಳಲ್ಲಿ ಕೂಡ ಬರುತ್ತೆ. ಇದು ಅವ್ರದ್ದು ಅಭಿರುಚಿಯಾಗಿದೆ. ಅವರಿಗೆ ವಿವಿಧ ಬಗೆಯ ರೀತಿಯ ಅಡುಗೆಗಳನ್ನು ಮಾಡಿ ತಿನ್ನುವುದು ಅಭಿರುಚಿ. ಅದನ್ನೇ ಜನರ ಜೊತೆಗೆ ತೋರಿಸ್ಕೊಂಡು ಅವ್ರೇನು ಮಾಡಿದ್ದಾರೆ, ಅದೇ ಅವರು ಪ್ರವೃತ್ತಿ ಅಂತ ಕೂಡ ಮಾಡ್ಕೊಂಡಿದ್ದಾರೆ. ಇದು ಒಂದು ಕಡೆ ಲಾಭದಾಯಕ ಆಗಿದೆ, ಕೆಲವೊಂದು ಇನ್ನೊಂದು ಕಡೆ ಅವರಿಗೆ ಆನಂದವನ್ನು ಕೂಡ ನೀಡುತ್ತೆ, ಅವರ ಹವ್ಯಾಸ ಕೂಡ ಆಗಿದೆ. ಈ ರೀತಿ ಈ ಹವ್ಯಾಸಗಳ ಹವ್ಯಾಸದ ಬಗ್ಗೆ ನಾವು ಬರಿಬಹುದು. ಓಕೆ, ಕೊನೆಯಲ್ಲಿ ಏನು ಬರಿಬೇಕಪ್ಪ ಕೊನೆ ಪ್ಯಾರಾಗ್ರಾಫಲ್ಲಿ ಅಂತಂದರೆ ನಮಗೇನು ಅನ್ನಿಸುತ್ತೆ ಅನ್ನೋದನ್ನು ಬರಿಬೇಕು. ಒಳ್ಳೆಯ ಹವ್ಯಾಸಗಳನ್ನು ಮೈಗೂಡಿಸಿಕೊಂಡಲ್ಲಿ ಅವು ಉತ್ತಮ ಭವಿಷ್ಯವನ್ನು ರೂಪಿಸುತ್ತವೆ. ಹೌದಾ? ನೋಡಿ, ಒಂದು ಇವಾಗ ಅಡುಗೆ ಮಾಡೋದು ಅಂತ ನಾವು ಫಾರ್ ಎಕ್ಸಾಂಪಲ್ ತಗೊಂಡ್ರೆ, ಅದು ನಮಗೆ ಇವಾಗ ನಾವು ಚಾನಲ್ ಮೂಲಕ ತೋರಿಸಿದರೆ ಒಂದು ಕಡೆ ನಮಗೆ ಅದು ಲಾಭದಾಯಕವಾಗುತ್ತೆ. ಅದನ್ನೇ ಜನರ ಜೊತೆ ಹಂಚ್ಕೊಂಡ್ರೆ ಖುಷಿ ಕೊಡುತ್ತೆ. ಅದರ್ನಿಂತ ಬೇರೆದವರು ಇಷ್ಟಪಟ್ಟರೆ ಇನ್ನೂ ಖುಷಿ ಸಿಗುತ್ತೆ. ಅದನ್ನು ನಾವು ಮಾಡಿ ತಿನ್ನೋದ್ರಿಂದ ನಮ್ಮ ಮನಸ್ಸಿಗೆ ಖುಷಿಯಾಗುತ್ತೆ, ಮನೆಯವರಿಗೆ ಖುಷಿಯಾಗುತ್ತೆ. ಈ ರೀತಿ ಒಂದು ವಿಷಯದಿಂದ ನಾವು ಹತ್ತು ಹಲವು ಜನರಿಗೆ ಖುಷಿಯನ್ನು ಪಡಿಸ್ಬೋದು. ಅದರಿಂದ ಯಾರ ಭವಿಷ್ಯ ಕೂಡ ಹಾಳಾಗುವುದಿಲ್ಲ. ಉತ್ತಮ ಭವಿಷ್ಯವನ್ನು ಕೂಡ ನಾವು ರೂಪಿಸಿಕೊಳ್ಳಬಹುದು. ಉತ್ತಮ ಹವ್ಯಾಸಗಳನ್ನು ಹೊಂದಿರುವುದು ಒಳ್ಳೆಯದು. ಅದು ಸಮಯದ ಸರಿಯಾದ ಬಳಕೆ ಆಗುತ್ತದೆ, ಜೊತೆಗೆ ಲಾಭದಾಯಕವೂ ಆಗಿರುತ್ತೆ. ನೋಡಿ, ಹವ್ಯಾಸಗಳನ್ನು ಹೊಂದುವುದು ತುಂಬಾ ಒಳ್ಳೆಯದು. ಯಾಕಂತಂದರೆ ಅದು ಎರಡು ರೀತಿಯಿಂದ ನಮಗೆ ಲಾಭವನ್ನು ತಂದು ಕೊಡುತ್ತೆ. ಯಾವ ರೀತಿ ಅಂತಂದರೆ, ಒಂದು ಆರ್ಥಿಕವಾಗಿ ಲಾಭವನ್ನು ಕೊಡ್ಬೋದು, ಇನ್ನೊಂದು ಆರೋಗ್ಯಕರವಾಗಿ ಲಾಭವನ್ನು ತಂದು ಕೊಡ್ಬೋದು. ಮನುಷ್ಯ ಆನಂದವನ್ನು ಬಯಸ್ತಾನೆ, ಓಕೆನಾ? ಸೊ ಆನಂದವಾಗಿ ಇದ್ನಪ್ಪ ಅಂತಂತಂದರೆ ಎಲ್ಲದಕ್ಕೂ ಹೆಚ್ಚಿನ ಲಾಭ ಯಾವುದಪ್ಪ ಅಂತಂದರೆ ಮನುಷ್ಯ ಸಂತೋಷದಿಂದ ಇರುವುದು. ಸಂತೋಷವಾಗಿ, ಆರೋಗ್ಯವಾಗಿ, ಉತ್ತಮವಾಗಿದ್ದನಂತಂದರೆ ಅದಕ್ಕಿಂತ ದೊಡ್ಡದು ಯಾವುದು ಅಲ್ಲ. ಜೀವನವೇ ದೊಡ್ಡದಾದ ಬಳಕೆ ಅದರಿಂದ ಅದಕ್ಕಿಂತ ದೊಡ್ಡದು ಯಾವುದೂ ಅಲ್ಲ. ಜೀವನದಲ್ಲಿ ಆನಂದವಾಗಿರುವುದು ಅದೇ ಮುಖ್ಯ. ಸೊ ಈ ಹವ್ಯಾಸಗಳು ಅನ್ನೋದು ಏನಪ್ಪ ಅಂತಂತಂದರೆ ಮನುಷ್ಯನಿಗೆ ಆನಂದದಾಯಕವಾಗಿ ಇಡುತ್ತದೆ. ಓಕೆನಾ? ಸೊ ಈ ರೀತಿಯಾಗಿ ನಾವು ಇವತ್ತು ಹವ್ಯಾಸಗಳು ಅಂತೇಳಿಸಿನ ಪ್ರಬಂಧವನ್ನು ನೋಡಿದ್ವಿ. ಈ ರೀತಿ ಪ್ರತಿಯೊಂದು ಯಾವುದೇ ಒಂದು ಟಾಪಿಕ್ ಕೊಡಲಿ, ನಾವು ಅದ್ರ ಬಗ್ಗೆ ನೀಟಾಗಿ ವಿಷಯವನ್ನು ಅರ್ಥ ಮಾಡಿಕೊಂಡು ಬರೆದಿದ್ದೆ ಆದರೆ ನಮಗೆ ಎಕ್ಸಾಮಲ್ಲಿ ಹಂಡ್ರೆಡ್ ಪರ್ಸೆಂಟ್ ಫೈವ್ ಮಾರ್ಕ್ಸು ದೊರೆಯುತ್ತೆ. ಸೊ ಮೊದಲನೇದಾಗಿ ಪೀಠಿಕೆ ರೂಪದಲ್ಲಿ ಅದ್ರ ಬಗ್ಗೆ ಸ್ವಲ್ಪ ಬರಿಬೇಕು. ನಂತರ ಅದ್ರ ಬಗ್ಗೆನೇ ವಿವರಣೆ ರೂಪದಲ್ಲಿ ಒಂದು ಪ್ಯಾರ ಆದರೂ ಬರಿಬೋದು. ಇದನ್ನೇ ಚಿಕ್ಕ ಚಿಕ್ಕದಾಗಿ ಎರಡು ಅಥವಾ ಮೂರು ಪ್ಯಾರಾಗ್ರಾಫ್ಗಳನ್ನು ಮಾಡ್ಕೋಬೋದು. ಕೊನೆಯಲ್ಲಿ ಉಪಸಂಹಾರ ರೂಪದಲ್ಲಿ ಒಂದು ಪ್ಯಾರವನ್ನು ಬರೆದಿದ್ದೆ ಆದರೆ ನಾವು ಕಂಪ್ಲೀಟಾಗಿ ಒಂದು ಪ್ರಬಂಧವನ್ನು ಬರೆದಾಗೆ ಆಗುತ್ತೆ. ಓಕೆನಾ? ಸೊ ಈ ರೀತಿಯಾಗಿ ಬರೆದಿದ್ದೆ ಆದರೆ ನಿಮಗೆ ಎಕ್ಸಾಮಲ್ಲಿ ಫೈವ್ ಮಾರ್ಕ್ಸ್ ದೊರೆತೇ ದೊರೆಯುತ್ತವೆ. ಓಕೆನಾ? ಎಕ್ಸಾಮ್ಸ್ಗಳಲ್ಲಿ ಹೀಗೆ ಬರ್ತಕ್ಕಂಥ ಎಕ್ಸಾಮ್ಸ್ಗಳಲ್ಲಿ ಪತ್ರಲೇಖನದಷ್ಟೇ ಈ ವಿಷಯ ಕೂಡ ಅಷ್ಟೇ ಇಂಪಾರ್ಟೆಂಟು. ಟಾಪಿಕ್ ಯಾವುದೇ ಆಗಿರಲಿ ಮೂರು ಭಾಗವನ್ನು ನಾವು ಮರಿಲೇಬಾರ್ದು: ಪೀಠಿಕೆ, ವಿಷಯ ವಿವರಣೆ, ಉಪಸಂಹಾರ. ಓಕೆನಾ? ಸೊ ಈ ಪ್ಯಾಟರ್ನಲ್ಲಿ ಪ್ರಬಂಧವನ್ನು ಬರೀಬೇಕು. ಓಕೆನಾ? ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ, ಲೈಕ್ ಆದರೆ ಮತ್ತು ನಿಮಗೆ ಉಪಯುಕ್ತ ಎನಿಸಿದರೆ ಇದಕ್ಕೆ ಒಂದು ಲೈಕ್ ಕೊಡಿ, ಹಾಗೆ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you.